ಬನ್ನಿ ಸ್ನೇಹಿತರೆ, ನಮ್ಮ ನಮಸ್ತೆ ಹಿಂದೂಸ್ತಾನ್ ಹಿಂದಿನ ಎಪಿಸೋಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ವಕ್ಫ್ ಬೋರ್ಡು ಏನಾಗಿದೆ, ವಿಧಾನಸೌಧನೂ ನಮ್ಮದು, ಮತ್ತು ಅನೇಕ ದೇವಸ್ಥಾನಗಳು, ಅದೇ ಸೋಮೇಶ್ವರ ದೇವಸ್ಥಾನ ಅಂತೆ ಅದು ನಮ್ಮದು. ಎಲ್ಲ ದೇವಸ್ಥಾನಕ್ಕೆ ಹಿಂದಿನ ಕಾಲದ ರಾಜರು ಮಹಾರಾಜರು ದೇವಸ್ಥಾನಕ್ಕೆ ಜಮೀನುಗಳು ಕೊಡ್ತಾಯಿದ್ರು. ಈ ಭೋಗಾದಿನಲ್ಲಿ ಯಾವುದೋ ಒಂದು ಗ್ರಾಮ ದೇವಸ್ಥಾನ ಇದೆ, ಆ ಗ್ರಾಮಕ್ಕೆ ಕೃಷ್ಣಮೂರ್ತಿ ಅನ್ನೋರಿಗೆ ಮಹಾರಾಜರಿಗೆ ಏನು ಹೆಲ್ಪ್ ಮಾಡಿದ್ರು ಅಂತ ಅಂದ್ಬಿಟ್ಟು ಭೋಗಾದಿ ಗ್ರಾಮ ಪ್ಲಸ್ 1000 ಎಕರೆನ ದಾನ ಕೊಟ್ಟಿದ್ದಾರೆ 1822ನೇ ಇಸ್ವಿನಲ್ಲಿ. ಇರಲಿ, ಇದು ಒಂದು ಹಿಸ್ಟ್ರಿ. ಏನಾಗುತ್ತೆ ಹೀಗೆ ರಾಜರು ಮಹಾರಾಜರು ದೇವಸ್ಥಾನಗಳಿಗೆ ಮತ್ತೆ ದೇವಸ್ಥಾನ ಕಟ್ಟಿಸ್ತಾ ಇದ್ರು, ದೇವಸ್ಥಾನಗಳಿಗೆ ಜಾಗವನ್ನು ಕೊಡ್ತಾ ಇದ್ರು. ದೇವಸ್ಥಾನದಲ್ಲಿ ವರ್ಷಕ್ಕೊಂದ್ಸರಿನೋ ಹಬ್ಬ ಹರಿದಿನಗಳು ಜನಗಳಿಗೆ ಊಟ ಹಾಕಬೇಕು ಅಂತ ಅಂದ್ಬಿಟ್ಟು ಇದು ಪದ್ಧತಿ, ಹಿಂದೂ ಪದ್ಧತಿ ನಡ್ಕೊಂಡು ಬಂದಿತ್ತು. ಗಜನಿ ಮೊಹಮ್ಮದ್ ಕಾಲದಲ್ಲಿ, ಔರಂಗಜೇಬನ ಕಾಲದಲ್ಲಿ ಈ ವಕ್ಫ್ ಅನ್ನೋದಿರಲಿಲ್ಲ. ಮತ್ತೆ ಹಿಂದೂಗಳಿಗೆ ಅವರ ಆಸ್ತಿನ ಅವರೇ ನೋಡ್ಕೊಳ್ತಕ್ಕಂಥ ಅಧಿಕಾರ, ಪರಮಾಧಿಕಾರ ಇತ್ತು. ಆ ಬದುಕು ಕಟ್ಕೊಳ್ತಕ್ಕಂಥ ಪರಮಾಧಿಕಾರ ಇತ್ತು, ಇದೆಲ್ಲ ಇತ್ತು. ಆದರೆ ನಮ್ಮ ದೇಶ ಸ್ವತಂತ್ರ ಆದಮೇಲೆ 1947 ಸ್ವತಂತ್ರ ಆಗತ್ತೆ. ಸ್ವತಂತ್ರ ಆದಾಗ ಕಳ್ಳ ಮಳ್ಳ ಅಂತ ಹೇಳ್ತೀವಿ. ಕಳ್ಳ ಯಾರು ಅಂತಂದರೆ ನೋಡಿ, ಕಳ್ಳ ಬಂದ್ಬಿಟ್ಟು ಜವಾಹರ್ಲಾಲ್ ನೆಹರು. ಇವರು ಮುಸಲ್ಮಾನರಂತೆ. ಅವರೇನಾಗುತ್ತೆ, ಹಿಂದೂ ಅಂತ ಹೆಸರು ಇಟ್ಕೊಂಡ್ಬಿಡ್ತಾರೆ ಜವಾಹರ್ಲಾಲ್ ನೆಹರು ಅಂತ ಅಂದ್ಬಿಟ್ಟು. ಇವರು ಕಾಶ್ಮೀರಿ ಪಂಡಿತರು ಅಂತ ಅವ್ರಿಗವರೇ ಡಿಕ್ಲೇರ್ ಮಾಡ್ಬಿಡ್ತಾರೆ. ಪಟಾಲಮ್ಮ ಇರುತ್ತೆ ಅವ್ರದ್ದು, ಅವ್ರು ಹೇಳಿದ್ದಕ್ಕೆಲ್ಲ ಜೈ ಅಂತಕ್ಕಂಥವ್ರು. ಹಿಂದಿನ ಕಾಲದಲ್ಲಿ ಪಾರ್ಲಿಮೆಂಟ್ ಅಂದ್ರೆ ಏನು ಅಂತಂದರೆ ಕೈ ಎತ್ತಿ ಅಂದರೆ ಎತ್ತದಿವರು, ಕಾನೂನು ಪಾಸ್ ಮಾಡ್ಕೊಂಡ್ಬಿಡೋರು. ಆ ಥರ ಪಾಸ್ ಮಾಡ್ಕೊಳ್ತಕ್ಕಂಥ ಕಾನೂನು ಪದ್ಧತಿ ಇದ್ದಾಗ 1954ರಲ್ಲಿ ಜವಾಹರ್ಲಾಲ್ ನೆಹರು ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಆಗ ನೋಡಿ ವಕ್ಫ್ ಕಾಯ್ದೆ ಹುಟ್ಕೊಳ್ಳುತ್ತೆ, ಹುಟ್ಟು ಹೇಗಾಯಿತು ಅಂತ ಅಂದ್ಬಿಟ್ಟು 1964 ಅನೇಕ ಬಾರಿ ಅಮೆಂಡ್ಮೆಂಟ್ಗಳಾಗಿ ಕಾನೂನಾಗಿ ಪಾರ್ಲಿಮೆಂಟಲ್ಲಿ ಸಂವಿಧಾನದ ಈಕ್ವಲೆಂಟಾಗಿ ಇನ್ನೊಂದು ಸಂವಿಧಾನ ಮುಸಲ್ಮಾನರಿಗೋಸ್ಕರ ಮಾಡಿ ಕೂರಿಸ್ಬಿಟ್ಟಿದ್ದಾರೆ. ಇದು ನೋಡಿ ನಮ್ಮ ದೇಶದ ಮೇಲೆ ನಡೀತಕ್ಕಂಥ ಆಧುನಿಕ ಯುದ್ಧ ಅಂತ ಹೇಳ್ಬೋದು. ನಾವು ಗನ್ ತಗೊಂಡು ಹೊಡೆದಾಡೋದು ಬೇಕಿಲ್ಲ, ಕತ್ತಿ ತಗೊಂಡು ಹೊಡೆದಾಡೋದು ಬೇಕಿಲ್ಲ, ಆದರೆ ನಮ್ಮನ್ನು ನಿರ್ವೀರ್ಯರನ್ನ ಮಾಡಿಬಿಡ್ತಾರೆ, ನಮ್ಮನ್ನು ಭಿಕ್ಷುಕರನ್ನ ಮಾಡಿಬಿಟ್ಟಿದ್ದಾರೆ. ಭಿಕ್ಷುಕರನ್ನ ನಮ್ಮ ಸಿದ್ದರಾಮಯ್ಯನವರೇ ಮಾಡಿದ್ರು. ನನ್ನ ಹೆಸರಲ್ಲೂ ರಾಮ ಇದ್ದಾನೆ ಅಂತ ಹೇಳ್ಕೊಂಡಿರ್ತಕ್ಕಂಥವ್ರು ಫ್ರೀಬಿಗಳನ್ನ ಕೊಟ್ಬಿಟ್ಟು ಭಿಕ್ಷುಕರನ್ನ ಮಾಡಿಬಿಟ್ರಿ. ಕರ್ನಾಟಕದಲ್ಲಿರ್ತಕ್ಕಂಥ ಜನಗಳೆಲ್ಲ ಎಲ್ಲರನ್ನ ಭಿಕ್ಷುಕರನ್ನ ಮಾಡಿ ಏನು ಮಾಡಿದ್ರು, ಒಂದೇ ಒಂದು ವಕ್ಫ್ ಬೋರ್ಡಲ್ಲಿ AC, DC, tahsildar ತಮಗೆ ಬೇಕಾಗಿರೋರ್ನ ಅಪಾಯಿಂಟ್ಮೆಂಟ್ ಮಾಡಿ, ಆಗಿನ ಕಾಲದಲ್ಲಿಂದನೂ ತಲತಲಾಂತರದಿಂದ ಇದಿದೆ ಪಹಣಿನಲ್ಲಿ RTCನಲ್ಲಿ ಏನಾಯಿತು, ವಕ್ಫ್ ಹೆಸರು ಬಂದು ಕೂತ್ಬಿಡ್ತು. ಬಂದು ಕೂತ್ಬಿಟ್ಟು ಈ ದೇವಸ್ಥಾನದ ಜಾಗನೂ ನಮ್ಮದೇ, ವಿಧಾನಸೌಧ ನಮ್ಮದೇ, ಹೈಕೋರ್ಟ್ ನಮ್ಮದೇ, ಬೆಂಗಳೂರು ನಮ್ಮದೇ, ಎಲ್ಲ ನಮ್ಮದೇ ಅಂತ ಹೊರಟಿದ್ದಾರೆ. ಗಜನಿ ಮೊಹಮ್ಮದ್ ಕಾಲದಲ್ಲಿ ಆಗಲಿಲ್ಲ ಇದು, ಔರಂಗಜೇಬ್ ಕಾಲದಲ್ಲಿ ಆಗಲಿಲ್ಲ. ನೂರಾರು ಜನ ಮುಸಲ್ಮಾನರ ಆಡಳಿತ, ಹೈದರಾಬಾದ್ ನಿಜಾಮರು ರಜಾಕರು ಅಂತಾರೆ, ಅವ್ರ ಕಾಲದಲ್ಲಿ ಆಗಲಿಲ್ಲ. ಈಗೇನಾಯಿತು ನೋಡಿ, ಒಬ್ಬ ಜಮೀರ್ ಅಹಮದ್, ಒಬ್ಬ ಸಿದ್ದರಾಮಯ್ಯ ಸೇರ್ಕೊಂಡು ಇಡೀ ಕರ್ನಾಟಕನ ಮುಸ್ಲಿಂ ಇಸ್ಲಾಮಿಕ್ ರಾಷ್ಟ್ರ ಮಾಡೋದಕ್ಕೆ ಹೊರಟ್ಬಿಟ್ರು. ಇದೇನು ಮಾಡೋಕ್ಕಾಗದಂಥ ಪರಿಸ್ಥಿತಿನಲ್ಲಿ ನಾವಿದ್ದೀವಿ. ಯಾಕೆಂದರೆ ನಾವೇ ಓಟ್ ಹಾಕಿ ಗೆಲ್ಲತಕ್ಕಂಥ ಪದ್ಧತಿನಲ್ಲಿದ್ದೀವಿ. ಡೆಮಾಕ್ರಸಿನ ಒಪ್ಕೊಂಡಿರ್ತಕ್ಕಂಥವ್ರು ಬಹುಮತಕ್ಕೆ ಮಾನ್ಯತೆ ಇರಬೇಕು ಅನ್ನೋ ಇವರೇನಾಯಿತು, ಹಿಂಭಾಗಲಿಂದ ಅಧಿಕಾರ ಹಿಡ್ಕೊಂಡ್ರು, ಫ್ರೀ ಬಿಗಳನ್ನ ಕೊಟ್ಬಿಟ್ರು. ಬಡವರು ಅಮಾಯಕರು ಯಾರಿದ್ರು ಎಲ್ಲರೂ ಓಟ್ ಹಾಕಿದ್ರು. ಓಟ್ ಹಾಕ್ಬಿಟ್ಟು ಏನಾಯ್ತು, ಯಾವುದೋ ಪಕ್ಷದಿಂದ ಬಂದು ಕೂತ್ಬಿಟ್ಟು ಇವರು ಮುಖ್ಯಮಂತ್ರಿ ಆದರು. ಪಾಪ ಜಿ ಪರಮೇಶ್ವರ್ ಅವರು ಕರ್ನಾಟಕ CONGRESS ನ ಅಧ್ಯಕ್ಷರಾಗಿದ್ದರು, ಅವರು ಮುಖ್ಯಮಂತ್ರಿ ಆಗಬೇಕಿತ್ತು. ಅವ್ರಿಗೆ ಬಾದ್ ಮಾಡಿಬಿಟ್ರು, ಅವ್ರನ್ನ ಚಿತ್ ಮಾಡಿಬಿಟ್ರು, ಅವ್ರಿಗೆ ELECTION ಸಿಗಲೇ ಇಲ್ಲ. ಅವರೇನೋ ಹಿಂದುಳಿದ ಜನಾಂಗದ ನಾಯಕರು, ಏನೋ ಅಧಿಕಾರ ಸ್ವಲ್ಪ ಅಧಿಕಾರ ಸಿಕ್ಕರೆ ಸಾಕು ಅಂತ ತೃಪ್ತಿ ಪಟ್ಕೊಂಡು ಮಂತ್ರಿಯಾಗಿ ಉಳ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಮಂತ್ರಿಮಂಡಲದಲ್ಲಿ. ಇದಲ್ಲದೆ DK Shivakumar ಅವರು ಮೊದಲನೇ 2.5 ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಎರಡನೇ 2.5 ವರ್ಷ DK Shivakumar ಅವರು ಮುಖ್ಯಮಂತ್ರಿಯನ್ನು ಒಪ್ಪಂದ ಮಾಡಿಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಇನ್ನೇನೀಗ 2 ವರ್ಷ ಆಗ್ತಾ ಬಂತು. ಈಗ ಸಿದ್ದರಾಮಯ್ಯನವರ ಅಧಿಕಾರ ಮುಗಿತಾ ಬರ್ತಾ ಇದೆ. ಅವರು ಅಗ್ರಿಮೆಂಟ್ ಪ್ರಕಾರ, CONGRESSನಲ್ಲಾದ ಅಗ್ರಿಮೆಂಟ್ ಪ್ರಕಾರ ಅಧಿಕಾರನ ಬಿಟ್ಟುಕೊಡಬೇಕು. ಆದರೆ ಏನು ಮಾಡ್ತಿದ್ದಾರೆ ಅವರು, ತಮ್ಮ ಹಿಂಬಾಲಕರು ಮುಂಬಾಲಕರನ್ನ ಇಟ್ಕೊಂಡು 5 ವರ್ಷನೂ ನಾನೇ ಮುಖ್ಯಮಂತ್ರಿ ಅಂತ ಹಿಂಬಾಲಕರು ಮುಂಬಾಲಕರು ಹೇಳ್ಕೊಂಡು ಸುತ್ತಾ ಇದ್ದಾರೆ. ಇಷ್ಟಲ್ಲದೆ ಏನಾಗಿದೆ ನೋಡಿ, ಹೈಕಮಾಂಡ್ ಅಂತೆ, ಕರ್ನಾಟಕ CONGRESSಿನ ಹೈಕಮಾಂಡ್ ಅಂತೆ ಇವರೇನಾಗಿದೆ, ಕಪ್ಪ ಕಾಣಿಕೆಗಳನ್ನ ಹೈಕಮಾಂಡ್ಗೆ ಕೊಡ್ತಾ ಇರ್ತಾರೆ. ಹಾಗಾಗಿ ಹೈಕಮಾಂಡ್ನವ್ರು ಏನಾಗುತ್ತೆ, ತಮಗೆ ದುಡ್ಡು ಬರ್ತಿರೋರ್ಗು ಇವ್ರಿಗೆ ಅವ್ರ ಆಶೀರ್ವಾದ ಸಿದ್ದರಾಮಯ್ಯನವ್ರ ಮೇಲಿರುತ್ತೆ. ಹೇಗೋ ಕಾಲ ತಳ್ಳಿಬಿಡೋದು 5 ವರ್ಷ ಅಂತಂದ್ಬಿಟ್ಟು ಅವ್ರು ಸುಮ್ಮನಿದ್ದಾರೆ. ಹೀಗಾಗಿ ಏನಾಗಿದೆ, DK Shivakumar ಅವರು 2 ವರ್ಷದ ನಂತರ ಮುಖ್ಯಮಂತ್ರಿ ಆಗಬೇಕಿತ್ತು. ಅವ್ರಿಗೆ ಮುಖ್ಯಮಂತ್ರಿ ಗಾದಿ ತಪ್ಪಿಸ್ತಕ್ಕಂಥ ಎಲ್ಲ ಫೌಂಡೇಶನಲ್ ವರ್ಕ್ಗಳನ್ನು ಇವರು ಮಾಡ್ತಾ ಇದ್ದಾರೆ. ಇದು ಕುತಂತ್ರದ ರಾಜಕಾರಣ. ಕುತಂತ್ರದ ರಾಜಕಾರಣ ಬಹಳ ಮುಂದುವರಿಯುತ್ತೆ. ಮುಂದಿನ ಎಪಿಸೋಡಲ್ಲಿ ಮುಂದಿನ ಭಾಗವಾಗಿ ಇದನ್ನು ಮಾತಾಡ್ತೀನಿ ಅಂತ ಹೇಳಿ ನಾನು ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.